ಈ ಥರ ಚಟ್ನಿಗೆ ದೊಡ್ಡ ಪತ್ರೆ ಚಟ್ನಿ ಇದು. ದೊಡ್ಡ ಪತ್ರೆ ತುಂಬ ಒಳ್ಳೆಯದು ಮೈಗೆ. ನೋಡಿರಿ, ಇಲ್ಲಿ ಕಾಯಿ ಹಚ್ಚಾಕೊಂಡಿದ್ದೀನಿ. ದೊಡ್ಡ ಪತ್ರೆ ಎಲ್ಲ ಹಂಗೆ ತೊಳೆದಿಟ್ಕೊಂಡು ತೊಳೆದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಉಪ್ಪು, ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಖಾರಕ್ಕೆ, ಹುಣಸೆಹಣ್ಣು, ಒಣಗಿಸಿರೋ ಶುಂಠಿ, ಇದು ಒಣಗಿಸಿರೋ ಶುಂಠಿ, ಬೆಳ್ಳುಳ್ಳಿ ಹಾಗೆ ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ರುಬ್ಕೊಂಡು ಇದಕ್ಕೆ ಈ ಥರ ಎಲ್ಲ ಹಾಕ್ಕೊಂಡು, ಈ ಥರ ಎಲ್ಲ ಹಾಕ್ಕೊಂಡು ಸ್ಟವ್ ಹಚ್ಕೊಂಡು ಈ ಥರ ಸಾಸಿವೆ ಸಿಡಿಯೋಕೆ. ಈಗಂತೂ ಎಲ್ಲ ಜಾಸ್ತಿ ಶೀತ ನೆಗಡಿ ಕೆಮ್ಮು ಅಲ್ವಾ, ಕೆಮ್ಮು ಜಾಸ್ತಿ ಅಲ್ವಾ, ಅದಕ್ಕೆ ಈ ಥರ ಚೆನ್ನಾಗಿ ಈ ಥರ ಚಟ್ನಿ ಮಾಡಿಕೊಂಡು ಉಪಯೋಗ ಮಾಡ್ಕೋಬೇಕು ದೊಡ್ಡ ಪತ್ರೆನ. ದೊಡ್ಡ ಪತ್ರೆ ಅಂತೂ ಹೇಳ್ದಂಗೆ ಮೇಲೆಲ್ಲ ಬೇತ್ಗುಳ್ಳೆ ನೆವೆ ಅದೆಲ್ಲ ಇದ್ದರೆ ತುಂಬ ಒಳ್ಳೆಯದು. ಶೀತ ನೆಗಡಿ ಕೆಮ್ಮು ಇದಕ್ಕೆಲ್ಲ ತುಂಬಾ ಒಳ್ಳೆಯದು ದೊಡ್ಡ ಪತ್ರೆ. ನಾವಂತೂ ಯಾವಾಗಲೂ ದೊಡ್ಡ ಪತ್ರೆ ಚಟ್ನಿ ಮಾಡ್ತಾನೇ ಇರ್ತೀವಿ. ಮನೆಯಲ್ಲೇ ಪಾಟಲ್ಲೇ ಬೆಳೆಸ್ಕೊಂಡ್ರೆ ಚೆನ್ನಾಗೇ ಬರ್ತೈತೆ. ಅಲರ್ಜಿಗೆಲ್ಲ ತುಂಬ ಒಳ್ಳೆಯದಿದು. ಈಗಂತೂ ಕೊರೋನಾ ಅಲ್ವಾ ಜಾಸ್ತಿ. ಈ ಥರ ಸಾಸಿವೆ ಸಿಡಿಸ್ಕೊಂಡು ಈ ಥರ ಕರ್ಬೇವಿನ ಸೊಪ್ಪು ಒಗ್ಗರಣೆ ಹಾಕ್ಕೊಂಡು, ಈ ಥರ ಕರ್ಬೇವಿನ ಸೊಪ್ಪು ಒಗ್ಗರಣೆ ಹಾಕ್ಕೊಂಡು ಹಾಕ್ಕೋಬೇಕು, ಚೆನ್ನಾಗಿರ್ತದೆ ಚಟ್ನಿ. ಶೀತಕ್ಕಂತೂ ಹೇಳಿ ಮಾಡಿಸಿದ್ದು. ದೊಡ್ಡ ಪತ್ರೆನ ಒಂದೊಂದು ಹಸಿ ಸೊಪ್ಪಿಗೆ ಒಂದು ಕಲ್ಲು ಉಪ್ಪು ಹಾಕ್ಕೊಂಡು ತಿಂದರೆ ಚೆನ್ನಾಗಿ ಕೆಮ್ಮು ಶೀತ ಗಂಟ್ಲು ಕೆರೆತ ಎಲ್ಲ ಇರುತ್ತೆ ನೋಡಿ, ಎಲ್ಲ ನಾರ್ಮಲಿಗೆ ಬಂದ್ಬಿಡ್ತದೆ. ಚೆನ್ನಾಗಿ ಕೆರೆತ ಕೆರೆತ ಇರುತ್ತಲ್ಲ ಗಂಟಲು ನಸ ನಸ ಅದೆಲ್ಲ ಹೋಗುತ್ತೆ. ದೊಡ್ಡ ಪತ್ರೆಯಿಂದ ಸಖತ್ತು ಉಪಯೋಗ ಇದೆ. ಏನು ಮಾಡಲ್ಲ ಅಂದರೆ ಸಿಂಪಲಾಗಿ ಈ ಥರ ಚಟ್ನಿ ಆದರೂ ಮಾಡ್ಕೊಂಡು ಉಪಯೋಗ ಮಾಡ್ಕೊಬೋದು. ಇಡ್ಲಿ ಮಾಡ್ತಾಯಿರ್ತೀವಿ, ಚಪಾತಿ ಮಾಡ್ತಾಯಿರ್ತೀವಿ, ದೋಸೆಗೆ ಅದಕ್ಕೆಲ್ಲ ಇದು ಮಾಡಿಕೊಂಡು ತಿನ್ಕೋಬೋದು.